ఏ నైన్యూస్కి స్వాగత నన్ను అమీన్ షేక్ ಕುಷ್ಟಗಿ ಹುಬ್ಬಳ್ಳಿ ನೂತನ ರೈಲಿಗೆ ಶೀಘ್ರದಲ್ಲಿ ಚಾಲನೆ ಸಿಗಲಿದೆ ಕೊಪ್ಪಳದ ಕುಷ್ಟಗಿ ಪಟ್ಟಣದಲ್ಲಿ ನಿರ್ಮಾಣವಾಗಿರುವ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಇದೇ ಮೇ ಹನ್ನೊಂದು ಅಥವಾ ಹನ್ನೆರಡರಿಂದು ಕುಷ್ಟಗಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಇವರು ಹೇಳಿದರು ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಮಂಗಳವಾರ ಭೇಟಿ ನೀಡಿ ಮಾತನಾಡಿದ ಅವರು ಗದಗವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಬ್ರಾಡ್ಗೇಜ್ ಹೊಸ ರೈಲು ಸಂಚಾರ ಹಾಗೂ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಸ್ತಿಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಚಾಲನೆ ಇದೇ ಮೇ ಹನ್ನೊಂದು ಅಥವಾ ಹನ್ನೆರಡರಿಂದು ಉದ್ಘಾಟನೆ ಮಾಡಲಾಗುವುದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಕೇಂದ್ರ ಸಚಿವ ಪ್ರಲ್ವಾದ್ ಜೋಶಿ ಕೊಪ್ಪಳ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರಡ್ಡಿ ಸೇರಿದಂತೆ ಇನ್ನಿತರ ಗಣ್ಯರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು ಇದಕ್ಕೂ ಮುನ್ನ ರೈಲ್ವೆ ಇಲಾಖೆಯ ನೈಋತ್ಯ ವಲಯ ಎಇಇ ಅಶೋಕ್ ಮುದ್ಗೌಡ್ರ ಹಾಗೂ ಇಲಾಖೆಯವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ನಂತರ ಕಾರ್ಯಕ್ರಮದ ಸ್ಥಳ ಪರಿಶೀಲಿಸಿ ಸುಮಾರು ಎಂಟುನೂರು ಸಾವಿರ ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಬಲ್ಲುಟ್ಗಿ ಉಮೇಶ್ ಯಾದವ್ ಸುಕುಮನಿ ಸ್ವಾಮಿ ಗುರುವಿನ ಶರಣಪ್ಪ ಒಂದಾಲಿ ವಾದಿರಾಜ್ ರೈಲ್ವೆ ಇಲಾಖೆಯ ನೈಋತ್ಯ ವಲಯ ಎ ಇ ಅಶೋಕ್ ಮುದ್ಗೌಡರ್ ಸೇರಿದಂತೆ ಇತರರು ಇದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಫೋನ್ ಯಾಕೆ ಡೇಟ್ ಹೆಚ್ಚು ಕಮ್ಮು ಅಂತಂದ್ರೆ ನಾನು ನಾವು ಬಂದು ಚಾಲನೆ ಮಾಡಿದ ಮೇಲೆ ಯಾವ ಕಡೆಗೂ ಮತ್ತೆ ನಿಂದಬಾರ್ದು ಅವತ್ತಿನ ಪ್ರಾರಂಭ ಆಗುತ್ತೆ ಟ್ರೇನು ಹುಬ್ಳಿಗೂಡ್ಸಕ್ಕ ಅಂತ ಹೇಳಿದ್ರು ಎರಡು ಒಂದು ಬಾರಿ ಅಂತ ಅಂದ್ರೆ ಇಲ್ಲಿ ಎರಡು ಬಾರಿ ಮಾಡಿಸಿದ ಸರ್ ಚಲೋ ಆಗುತ್ತಾರೆ ನಮಗೆ ಜಾಗ ಅಂತ ಹೇಳಿದ್ವಿ ಆಯ್ತು ಎರಡು ಬಾರಿ ಮಾಡ್ತಾರೆ ಅಂತ ಮಾತಾಡಿದಾರೆ ಅದಕ್ಕೆ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಎಲ್ಲ ಇದು ಮಾಡಿಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು ನೋಡೋದು ಬಂದ್ರೆ ನೋಡ್ಕಂಡ ಕೆಳಗಡೆ ಮಾಡಿದ್ರೆ ಒಳ್ಳೇದಾಗತ್ತೆ ಏನು ಮಾಡೋಕೆಂಟು ಡಿಪಾರ್ಟ್ಮೆಂಟನ್ನು ಮಾಡ್ತಾರೆ ಜನರಿಗೆ ಏನು ಕರ್ಕೊಂಡ್ರೆ ಅವ್ರಿಗೆ ಪಾಪ ನಾವು ಬರೋಕೆ ಕೇಳ್ಬೇಕು ಸುತ್ತ ಮುತ್ತಳಿ ಅನ್ಯಾರನು ಫಸ್ಟ್ ಟೈಮ್ ಆಗುತ್ತೆ ಆ ಜೋಶಿಯರ್ಗೆ ಅದು ಜೋಶಿಯರು ಬೊಮ್ಮಯ್ಯರು ಗದಿಗೋಡು ಸೌಂಜ್ಯ ಸೇರ್ಬೋದು ಅಂತ ಐತೆ ನೋಡಿ ಹಂಗೆ ಐತೆ ಸಮಸ್ಯೆ ಬರಬೇಕು ಚಾಮ್ ಬರಬೇಕಲ್ಲ ಫಸ್ಟ್ ಟೈಮ್ ಬರಕೈತಿ ಫೆಸಿಲಿಟಿ ಜನದಾಗ ಬರ್ಬೇಕು ಅಂತ ಚೆನ್ನಾಗಿ ಕ್ರೆಡಿಟ್ ಯಾರಿಗೆ ಸೇರ್ತದೆ ಕುಷ್ಟಿಗೆ ಕುಷ್ಟೇ ಸೇರ್ಬೇಕಂದ್ರೆ ಕಾಂಗ್ರೆಸ್ನವರಿಗೆ ಬಿಜೆಪಿ ಯಾವ್ಯಲ್ಲ ಸರ್ ಕುಷ್ಟಿ ಕಾಂಗ್ರೆಸ್ ಬಿಜೆಪಿಯ ಕೇನೇ ಆಯಿತು ಕರೆ ಪ್ರಯತ್ನ ಮಾಡಿ ಅವರು ಮಾಡಬೇಕ ಇಲ್ಲ ಅಂತ ಹೇಳ ಅವರು ವಿಜಿಟ್ ಮಾಡ್ರೆ ಆಗಿಲ್ಲ ಬಟ್ ಅವ್ರು ಪ್ರಾರಂಭ ಮಾಡಿದರು ಈಗಲೂ ಬಾಧೆ ಗೌರ್ಮೆಂಟ್ ಇದೆ ಅಲ್ಲ ಸರ್ ಕಾಂಗ್ರೆಸ್ ಬಿಜೆಪಿಯ ಪ್ರಶ್ನೆ ಬರ್ತದೆ ಭಾಳಷ್ಟು ನೆನೆಗುದಿ ಬಿದ್ದಿತ್ತು ಅವರು ಸ ಸ್ಟಾರ್ಟ್ ಮಾಡಿದರು ಮೋದಿಜಿ ಕ ಸರ್ಕಾರನೇ ಇತ್ತು ಈಗ ಅದೇ ಇದೆ ಮತ್ತು ನಮ್ಮ ಸಚಿವರು ಸೋಮಣ್ಣ ಸಾಹೇಬರು ಬಂದು ಏನೋ ಖುಷಿ ಮಾಡ್ತಾರೆ ಪ್ರಯಾರಿಟಿ ಸಾಹೇಬರು ಕೇಳಿದ್ರೆ ಮೊನ್ನೆ ಫೋನ್ ಮಾಡಿದ್ರು ನನಗೆ ಅದೇ ಎಲ್ಲಿ ಮಾಡಿ ಖುಷಿಯಾಗಿ ಮಾಡಿಬಿಡ್ತೀರಾ ಅಂದ್ರೆ ಕುಷ್ಟಿಗೆ ಮಾಡ್ತೀವಿ ಸರ್ ಅಂತಂದೆ ಆಯ್ತು ಇಲ್ಲೇ ಮಾಡ್ತಾ ಅದೇ ಪ್ರಶ್ನೆ ಇಲ್ಲ ಅಲ್ಲೇ ಮಾಡಿ ಅಂತಂದು ನೀವು ಬರ್ಬೇಕು ಬರ್ತೀನಿ ಅಂತ ಹೇಳ್ತೀನಿ ಸೀಮಾನ ಕೇಳೋಣ ಅಂತ ಕೇಳಿರಿ ನೋಡೋಣ ಮತ್ತೆ ಬರ್ತಾರ ಪ್ರೋಮ್ ಎಂಟೆ ಮಾಡಲೇಬೇಕಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಸಂಸದರು ಸಂಸದರಿಗೂ ನಾನು ಹತ್ತಕ್ಕಾದ್ರೆ ನಾನು ಇರ್ತೀನಿ ಹನ್ನೊಂದು ಹನ್ನೆರಡಾದ್ರೆ ಸಿಂಗಾಪುರ್ಕ್ಕ ಹೋಗ್ತೀನಿ ಮತ್ತೆ ಅಣ್ಣಗಾರ ಹೇಳ್ತೀನಿ ಅಂತ ನಾವು ನೀವು ಬರೀತಿರ್ತಾರಂತ ಆಯ್ತು ಅಂತ ನೋಡೋಣ ಅಂತೇಳಿ ಅವರು ಮಾತಾಡ್ರಂತ ಅವ್ರ ಅಪ್ಸಿಂದ ಮಾತಾಡ್ತಾರೆ ಸೋಮಸಾಹೇಬ್ರ ಅಫ್ಸಿಂದ ಮಾತಾಡ್ತಾರೆ